ಈ ದಿನ ತಂದೆ ಬಾಬಾ ಸಾಹೇಬ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಆ, ಪುತ್ಥಳಿ ಅನಾವರಣ ಮತ್ತು ನೂರ ಮೂವತ್ತ್ಮೂರನೇ ಜನ್ಮದಿನಾಚರಣೆಯನ್ನು ಕಡ್ಲೆಮಕ್ಕಿಯ ಆ, ಶಾಲಾ ಆವರಣದಲ್ಲಿ ಆ ಏರ್ಪಡೆ ಆ- ಆಚರಣೆ ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ಬಾಬಾ ಸಾಹೇಬರ ಚಿಂತನೆಗಳು ಈ ದೇಶದ ಹಲವಾರು ಪ್ರಜೆಗಳಿಗೆ, ಈ ದೇಶದ ಓದುವಂಥ ಯುವಕರಿಗೆ ಸ್ಫೂರ್ತಿಯಾಗಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಆ, ಬಾಬಾ ಸಾಹೇಬರ ಪುತ್ಥಳಿಯನ್ನು ನೋಡಿದಾಗ ನಾವು ಆ ಥರ ಬದುಕಬೇಕು ಅನ್ನೋ ಆಸೆ, ಆಕಾಂಕ್ಷೆಗಳು, ಆ ಥರದ ಗುರಿಗಳು ನಮ್ಮ ತಲೆ ಒಳಗಡೆ ಕೆಲಸ ಮಾಡಬೇಕು ಅನ್ನೋದು ಆ, ನಮ್ಮ ಚಿಂತನೆ. ಆ, ಅದು ಉದ್ದೇಶಕ್ಕೋಸ್ಕರ ಈ ಪುತ್ಥಳಿ ಅನಾವರಣ ಕಾರ್ಯಕ್ರಮನ ಆಯೋಜನೆ ಮಾಡಿರುವಂಥದ್ದು. ಆ, ಅದು ಮುಖ್ಯವಾಗಿ ಬಾಬಾ ಸಾಹೇಬ್ರಿಂದ ನಾವು ಕಲಿಬೇಕಿರೋದು ತುಂಬ ಇದೆ. ಹಾಗಾಗಿ ಅವ್ರ ರೀತಿಯ ಬದುಕನ್ನು ಬದುಕಬೇಕು, ಅದನ್ನು ನೋಡಿದಾಗ ಆ ಥರ ಜೀವನ ನಾವು ರೂಪಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ತಲೆ ಒಳಗಡೆ ಬೆಳಿಬೇಕು ಅನ್ನೋಕ್ಕೋಸ್ಕರನೇ ಈ ಕಾರ್ಯಕ್ರಮ ಸ್ಫೂರ್ತಿಯಾಗಿ ಆ, ನೆರವೇರಿಸ್ತಾ ಇರೋದು. ಈ ಕಾರ್ಯಕ್ರಮನ ಆರ್ಗನೈಸ್ ಮಾಡಿರೋ ಎಲ್ಲ ಭೀಮ್ ಆರ್ಮಿಯ ಸ್ನೇಹಿತರಿಗೆ ನನ್ನ ಹೃತ್ಪೂರ್ವಕವಾದ ಭೀಮ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ಈ ದೇಶದಲ್ಲಿರುವಂಥ ಎಲ್ರಿಗೂ ಕೂಡ ಮತದಾನ ಮಾಡುವಂಥ ಹಕ್ಕನ್ನು ಕೊಟ್ಟಿರೋದು ಬಾಬಾ ಸಾಹೇಬರು. ಹಾಗಾಗಿ ಅವ್ರನ್ನ ನಾವು ಗೌರವಿಸ್ಬೇಕಾಗುತ್ತೆ. ಜೊತೆಗೆ ಈ ದೇಶದಲ್ಲಿರೋ ಪ್ರತಿಯೊಂದು ಧರ್ಮ, ಯಾವುದೇ ಜಾತಿ ಭೇದವಿಲ್ಲದೆ, ಲಿಂಗ ಭೇದ ಇಲ್ಲದೇ, ವರ್ಗ ಭೇದ ಇಲ್ಲದೇ ಈ ದೇಶವನ್ನು ಸಮಾನತೆಯ ದೃಷ್ಟಿಯಿಂದ ಕಟ್ಟಿರೋದು ಬಾಬಾ ಸಾಹೇಬರು. ಅದು ಈ ದೇಶದ ಸಂವಿಧಾನದ ಮೂಲಕ. ಹಾಗಾಗಿ ನಾವು ಅವರಿಗೆ ಗೌರವಿಸಬೇಕು ಮತ್ತು ಕೃತಜ್ಞರಾಗಿರಬೇಕು ಅಂತ ಹೇಳ್ತಾ ಆ, ನಾನು ಈ ಕಾರ್ಯಕ್ರಮಕ್ಕೆ ಎಲ್ರಿಗೂ ಕೂಡ, ಈ ಕಾರ್ಯಕ್ರಮ ಆರ್ಗನೈ ಆರ್ಗನೈಸ್ ಮಾಡಿರೋರು ಎಲ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಸಾದ್ ಪ್ರಸಾದ್ ಅಂತ.
ಆತ್ಮೀಯ ಎಲ್ಲ ಭಾರತದ, ನಮ್ಮೂರಿನ, ಎಲ್ಲ ರಾಜ್ಯದ ಅಂಬೇಡ್ಕರ್ ಅಭಿಮಾನಿಗಳೇ, ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವವನ್ನು ಎನ್ ಆರ್ ಪುರ ತಾಲೂಕಿನ ಬಾಳೆಹೊನ್ನೂರಿನ ಎನ್ ಆರ್ ಪುರ ರಸ್ತೆಯಲ್ಲಿರುವ ಕಡಲೆಮಕ್ಕಿಯಲ್ಲಿ ಈ ದಿನ ನೂರ ಮೂವತ್ತ್ಮೂರನೇ ಅಂಬೇಡ್ಕರ್ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ ನಮ್ಮೆಲ್ಲ ಮಿತ್ರ ಬಾಂಧವರು. ಜೈ ಭೀಮ್ ಆರ್ಮಿ ಭಾರತ ಏಕತಾ ಮಿಷನ್ ವತಿಯಿಂದ ನಡೀತಿರ್ತಕ್ಕಂಥ ಈ ಅದ್ಧೂರಿಯ ಶೃಂಗೇರಿ ಕ್ಷೇತ್ರದಲ್ಲೇ ಪ್ರಪ್ರಥಮ ಬಾರಿಗೆ ಬೃಹತ್ ಪುತ್ಥಳಿ ಆವರಣವನ್ನು ಸಹ ಈ ದಿನ ನಡೆಸ್ತಿದ್ದಾರೆ. ನಮ್ಮೆಲ್ಲ ಮಿತ್ರರಿಗೂ ದೇವರು ಒಳ್ಳೇದು ಮಾಡಲಿ, ಅಂಬೇಡ್ಕರ್ ಅವರ ಆದರ್ಶವನ್ನು ಅವರು ಪಾಲಿಸಲಿ ಎಂದು ಸಮಸ್ತ ಜನತೆಯಲ್ಲಿ ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ಇದ್ದೇವೆ.
ಮಾತಾಡಿ.
ಶೃಂಗೇರಿ ಕ್ಷೇತ್ರದ ಮೊದಲ ಬಾರಿಗೆ ಬಾಳೆಹೊನ್ನೂರು ಕಡಲೆಮಕ್ಕಿ ಟ್ಯಾಚಿ ಕೂರಿಸಿ ಭೀಮ್ ಆರ್ಮಿಯಿಂದ ಅದ್ಧೂರಿಯಾಗಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ಎಲ್ಲ ದಲಿತರ ಬಾಂಧವಗಳು ಹಾಗೂ ಮುಸ್ಲಿಂ ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿ ಎಲ್ಲರೂ ಜಾತಿ ಭೇದ ಇಲ್ಲದೇ ಒಟ್ಟಾಗಿ ಈ ಕಾರ್ಯಕ್ರಮ ಮಾಡಬೇಕಂತೇಳಿ ಈ ಕಾರ್ಯಕ್ರಮದ ಉದ್ದೇಶ.
ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಬಾಲಕನು ನೊಂದ ಜನತೆಗೆ ದಾರಿ ತೋರಿದ, ಕೆಂದ ಬಾಳಿಗೆ ಬೆಳಕು ನೀಡಿದ ಅಂಬೇಡ್ಕರರ ಜೀವನ ಕಥೆಯ ಭಾರತೀಯರೇ ನೀವು ಕೇಳಿ, ವಿಶ್ವ ಮಾನವನ ಸಾಹಸಗಾಥೆ ದೇಶಭಕ್ತರೇ ನೀವು ಕೇಳಿ. ಕುಡಿಯುವ ಭೂತಾಯಿಗೆ ಸೇರಿದ ಕೆರೆಯಲ್ಲಿ ಭೀಮನು ನೀರನ್ನು ಕುಡಿಯಲು ಹೋದರೆ ಜಾತಿವಾದಿಗಳು ಬಿಡಲಿಲ್ಲ. ದೂರದ ಊರಿಗೆ ತಂದೆಯ ನೋಡಲು ಗಾಡಿ ಪಯಣದಿ ಹೋದಾಗ ಗಾಡಿ ಸವಾರನು ಜಾತಿಯ ತಿಳಿದು ಭೀಮನ ಭೂಮಿಗೆ ನೂಕಿದನು. ಈ ಅನ್ಯಾಯವು ಕೊನೆಗಾಣಿಸುವ.